ಕಾರ್ಯಕ್ರಮಕ್ಕೆ ಕಾರ್ಯಕ್ರಮವನ್ನು ಉದ್ಘಾಟಿಸಬೇಕೆಂದು ವಿನಂತಿಯನ್ನ ಮಾಡಿಕೊಳ್ತೇವೆ. ಓಂ ಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ಉಪಯೋಗ ಅನ್ನೋದನ್ನು ಈ ಎಂಟು ದಿನದ ನಂತರನೇ ಅರಿಯಕ್ಕೆ ಸಾಧ್ಯ. ಇವತ್ತಿಗಿಂತ ಪರವಾಗಿಲ್ಲಪ್ಪ ಅಣ್ಣ, ತಮ್ಮ ನೀ ಕುತ್ಕೋ, ನೀ ಬಂದಿದ್ಯಾ ಅದೇ ನಮ್ಗೆ ಪುಣ್ಯ, ನೀ ಬಂದಿರೋದೇ ಪುಣ್ಯ. ಯಾಕಂದರೆ ನಾವೊಂದು ಮದ್ಯ ಸೇವನೆ ಹಲವಾರು ಹಿಂದೆ ನಮ್ಮ ಪೂರ್ವಜರಿಂದ ನಡೆದು ಬಂದಂಥ ಘಟನೆಗಳು. ಆದ್ದರಿಂದ ಏನು ದುಷ್ಪರಿಣಾಮಗಳು ಅದನ್ನು ಅರಿತರೆ ನಾವು ಯಾಕೆ ನಿಲ್ಲಿಸ್ಬೇಕು ಅನ್ನೋ ಮನಸ್ಸು ಬರ್ಬೋದು. ಈಗ ಏನೋ ಸೇವನೆ ಮಾಡಿದವರಿಗೆ ಕ್ಯಾನ್ಸರ್ ಬರ್ತಾ ಇದೆ. ನನ್ನ ಒಬ್ಬ ಪ್ರೊಫೆಸರ್ ಇದ್ದರು, ಸ್ತ್ರೀರೋಗ ತಜ್ಞೆ, ಅವರಿಗೆ ಲಂಗ್ ಕ್ಯಾನ್ಸರ್ ಬಂತು. ಅವರು ಮದ್ಯಪಾನ ಮಾಡಲ್ಲ, ಸಿಗರೇಟ್ ಸೇದಲ್ಲ. ಅಂಥವರಿಗೆ ಏನೋ ಸೇವನೆ ಮಾಡಿದವರಿಗೆ ಏನೂ ಕಾರಣ ಇಲ್ಲದೇ ಕ್ಯಾನ್ಸರ್ ಬರುತ್ತೆ ಅಂದರೆ ಇನ್ನು ಸೇವಿಸಿದವ್ರಿಗೆ ಏನಾಗ್ಬೋದು ಅಂತ ಯೋಚನೆ ಮಾಡಬೇಕಾಗುತ್ತೆ. ನಾವು ಕುಡ್ದ ಹಾದಿ ಎಲ್ಲೆಲ್ಲೇ ಹರಿದು ಹೋಗುತ್ತೋ, ಬಾಯಿಂದ ಹಿಡಿದು ಅನ್ನನಾಳ, ಜಠರ, ಕರಳು, ಚಿಕ್ಕ ಕರಳು, ದೊಡ್ಡ ಕರಳು, ನಮ್ಮ ಲಿವರು, ಕಿಡ್ನಿ, ಪ್ಯಾನ್ಕ್ರಿಯಾಸು, ಎಲ್ಲ ಅಂಗಾಂಗಗಳು ಅದರ ಕ್ಷಮತೆಯನ್ನು ಕಳ್ಕೊಳುತ್ತೆ. ಕ್ಯಾನ್ಸರ್ ಅಂತ ಮಾರಕ ರೋಗಕ್ಕೆ ನಾವು ಗುರಿಯಾಗ್ತೀವಿ. ಆಮೇಲೆ ಆಪರೇಷನು, ಇವೆಲ್ಲಕ್ಕೂ ಮೈಯಲ್ಲಿ ಶಕ್ತಿ ಇದ್ರೆ ಮಾತ್ರ ಇದನ್ನು ತಡ್ಕೊಳಕ್ಕೆ ಸಾಧ್ಯ. ಹಾಗಿರುವಾಗ ಆ ಕ್ಯಾನ್ಸರ್ ಬರೋದನ್ನು ಯಾಕೆ ತಡಿಬಾರ್ದು? ಹಾಗಾಗಿ ನಮ್ಮ ಪ್ರತಿಯೊಂದು ರಕ್ತ ಒತ್ತಡ, ಬಿ ಪಿ ಬರುತ್ತೆ, ಕಿಡ್ನಿ ಫೇಲ್ ಆಗುತ್ತೆ, ಲಿವರ್ ಫೇಲ್ ಆಗುತ್ತೆ. ಹೀಗಿರುವಾಗ ಯಾಕೆ ತಗೋಬೇಕು ನಾವು? ಯಾಕಂದರೆ ನಮ್ಮ ಜಠರದಲ್ಲಿ ಆಗಲೇ ನಮ್ಮ ತಿಂದಂಥ ಪದಾರ್ಥಗಳು ಜೀರ್ಣ ಆಗಕ್ಕೆ ಆಗಲೇ ಆ್ಯಸಿಡ್ ಉತ್ಪತ್ತಿ ಆಗ್ತಾ ಇರುತ್ತೆ. ಇದು ಅದಕ್ಕಿಂತ ಸ್ಟ್ರಾಂಗು. ಸೊ ಎಷ್ಟು ಸುಟ್ಟು ಹೋಗ್ಬೋದು ನಮ್ಮ ಜಠರ. ಅದು ತೆಳುವು ಪದರು, ಅದ್ರ ಮೇಲಿರ್ತಂಥ ಪದರು ಚಿಕ್ಕ ಕರಳಾಗಲಿ ದೊಡ್ಡ ಕರಳಾಗಲಿ ತೆಳುವಾದ ಪದರು. ಅದೊಂದು ಸ್ವಲ್ಪನೇ ನಾವು ಏನಾರು ತಿನ್ನೋದ್ರಲ್ಲಿ ವ್ಯತ್ಯಾಸ ಆದ್ರೇ ಅದಕ್ಕೆ ಡ್ಯಾಮೇಜ್ ಆಗುತ್ತೆ. ಇನ್ನು ಈ ರೀತಿ ಕುಡಿಯೋದ್ರಿಂದ ಎಷ್ಟು ಅದಕ್ಕೆ ಹರಿದೇ ಹೋಗುತ್ತೆ, ಆಮೇಲೆ ರಕ್ತಸ್ರಾವ ಆಗುತ್ತೆ. ಗೊತ್ತಾಗಿನೂ ರಕ್ತಸ್ರಾವ ಆಗ್ಬೋದು, ಅಥವಾ ಗೊತ್ತಿಲ್ಲದೇ ಆಗ್ತಾ ಹೋದಾಗ ನಮ್ಮ ಮಲಗಳು ಕಪ್ಪು ಬಣ್ಣಕ್ಕೆ ತಿರುಗ್ತವೆ.
ಕೆಲವರಿಗೆ ಬಣ್ಣ ಬದಲಾಗದೇ ಇರ್ಬೋದು, ಆದರೆ ನಾವು ಅದನ್ನು ಚೆಕ್ ಮಾಡಿದಾಗ ಮಲದಲ್ಲಿ ರಕ್ತ ಬರ್ತಾ ಇದೆ ಅಂತ ಕಂಡುಹಿಡಿಬೋದು. ಆ ಬ ಬಣ್ಣ ಬದಲಾಗೋ ಮೊದಲೇ. ಹಾಗಿರುವಾಗ ನಮ್ಮ ಕೈಯಲ್ಲೇ ಇದೆ ನಮ್ಮ ಆರೋಗ್ಯ ಅಂತ ಹೇಳಿ ಆದರೂ ನಾವು ಸೇವನೆ ಮಾಡ್ತೀವಿ. ನಮ್ಮ ಈ ಶಿಬಿರಕ್ಕೆ ಬಂದಂಥ ಎಲ್ಲ ಶಿಬಿರಾರ್ಥಿಗಳು ಅವ್ರು ಇಲ್ಲಿ ಬಂದಿರೋದೇ ದೊಡ್ಡ ಮನಸ್ಸು ಮಾಡಿ ಅವ್ರು ಇಲ್ಲಿ ಬಂದಿದ್ದಾರೆ ಅಂತ ಅಂದಮೇಲೆ ಅವರು ಇದಕ್ಕೆ ಸಂಪೂರ್ಣ ಬೆಂಬಲ ಕೊಟ್ಟಿದ್ದಾರೆ ಅಂತಲೇ ಅರ್ಥ. ಯಾಕಂದರೆ ತಾನು ಒಪ್ಕೊಂಡು ನಾನು ಇದನ್ನು ನಿಲ್ಲಿಸಬೇಕು, ಕುಡಿಯೋದನ್ನು ನಿಲ್ಲಿಸಬೇಕು ಅಂತ ಹೇಳಿ ಇಲ್ಲಿ ಬಂದಿದ್ದಾರಲ್ಲ, ಆ ಮನಸ್ಸು ಮಾಡೋದೇ ದೊಡ್ಡದು. ಯಾವುದೇ ಆಗಲಿ, ಕುಡಿಯೋ ಚಟ ಆಗಲಿ ಅಥವಾ ಸಿಗರೇಟಿನ ಚಟ ಆಗಲಿ, ಅದು ಬಿಡಬೇಕು ಅಂತ ಮನಸ್ಸಿನಲ್ಲಿ ಬರಬೇಕು. ಅದು ಬಂದಿದೆಯಲ್ಲ, ಅದೇ ಭಾಳ ದೊಡ್ಡ. ಅವರಿಗೆ ನಾವು ನಿಮ್ಮ ಯೋಜನಾ ಅಧಿಕಾರಿಗಳು, ನೀವೆಲ್ಲ ಸದಸ್ಯರು ಸೇರಿ ಅವ್ರ ಶಿಬಿರಕ್ಕೆ ಬಂದಂಥ ಶಿಬಿರಾರ್ಥಿಗಳಿಗೆ ಒಂದು ದೊಡ್ಡ ಚಪ್ಪಾಳೆ ತಟ್ಟಬೇಕು ಅಂತ ಮನವಿ ಮಾಡ್ತೀನಿ.